Friends, good morning, welcome back to my channel Anita everyday experience. ಹೆಂಗಿದ್ದೀರಾ? ಆರಾಮಿದ್ದೀರಾ? ನಾನು ಆರಾಮದೀನಿ. ಇವತ್ತು ನನ್ನ ಮಕ್ಕಳಿಗೆ ಬೆಳ್ಳುಳ್ಳಿ ಅನ್ನ ಕಟ್ಟಾಕತ್ತೇನೆ ರೀ ಬಾಕ್ಸಿಗೆ. ಚಳಿ ಜಾಸ್ತಿ ಅಲ್ರಿ, ಹಿಂಗಾಗಿ ಅವ್ರಿಗೆ ಬೆಳ್ಳುಳ್ಳಿ ಅನ್ನ ಮಾಡಾಕತ್ತೇನೆ ನೋಡಿರಿ. ಒಗ್ಗರಣೆ ಹಾಕೀನಿ. ಈಗ ಅವ್ರಿಗೆ ನಾನು ಬಾಕ್ಸಿಗೆ ಸ್ನ್ಯಾಕ್ಸಿಗೆ ಅಂತಂದು ಸೇಬು ಹಣ್ಣು ಕಟ್ ಮಾಡಾಕತ್ತೇನೆ ರೀ. ಸೇಬು ಹಣ್ಣು ಅಂದ್ರೆ ಅವ್ರಿಗೆ ಭಾರಿ ಇಷ್ಟ ರೀ. ಸೇಬು ಹಣ್ಣು ಅಂದ್ರೆ ಅಷ್ಟು ಇಷ್ಟ. ಬಟ್ ಹಣ್ಣೊಳಗಂದ್ರೆ ಸೇಬು ಹಣ್ಣನ್ನು ಇಷ್ಟ ಅವ್ರಿಗೆ. ಬಾಕ್ಸಿಗೆ ಸ್ನ್ಯಾಕ್ಸಿಗೆ ಅಂತಂದು ಡೈಲಿ ಏನಾರ ಒಂದು ಕಟ್ಟಬೇಕು ರೀ ಅವರಿಗೆ. ಇವತ್ತು ಸೇಬು ಹಣ್ಣು ಕಟ್ಟಾಕತ್ತೀನಿ. ಡೈಲಿ ಒಂದೇ ಥರ ಕಟ್ಟಂಗಿಲ್ಲ ರೀ. ಕುರ್ಕುರು ತಿಂಡಿ ಅದು ಇದಂತೇನು ಕಟ್ಟಂಗಿಲ್ಲ ರೀ ನಾ ಜಾಸ್ತಿ. ಆದರೂ ಯಾವಾಗಾರ ಒಮ್ಮೆ ಕಟ್ಟಿರ್ತೀನಿ ರೀ. ಡೈಲಿ ಹಂಗೆ ಕಟ್ಟಂಗಿಲ್ಲ. ಸೇಬು ಹಣ್ಣು ಅಥವಾ ತರಕಾರಿ ಒಳಗೆ ಕ್ಯಾರೆಟು, ಸೌತೆಕಾಯಿ ಈ ಥರ ಕಟ್ಟಿರ್ತೀನಿ ರೀ. ದಾಳಂಬ್ರಿ ಹಣ್ಣು, ದ್ರಾಕ್ಷಿ ಏನೇನು ಸೀಸನ್ ಇರ್ತೈತೆ ಅದನ್ನೇ ಹಾಕಿ ಕಟ್ಟಿರ್ತೀನಿ ರೀ ನಾನು ಸ್ನ್ಯಾಕ್ಸಿಗೆ ಅಂತಂದು. ಇವತ್ತು ಸೇಬು ಹಣ್ಣು ಕಟ್ ಮಾಡಿ ಹಾಕಾಕತ್ತೇನೆ ನೋಡಿರಿ. ಈಗ ಚಳಿ ಭಾಳ ಇರೋದ್ರಿಂದ ಅವ್ರಿಗೆ ನಾನು ಸ್ವಲ್ಪ ಬಿಸಿನೀರನ್ನ ಕುಡಿಸ್ತೇನೆ ರೀ. ಅವ್ರಿಗೆ ಸ್ಕೂಲಿಗೂ ಬಾಟ್ಲ್ಯಾಗ ಬಿಸಿನೀರು ಕಾಯಿಸಿ ಅದನ್ನ ಆರಿಸಿ ಹಾಕಿರ್ತೀನಿ ರೀ. ಅಲ್ಲಿ ಸ್ಕೂಲೊಳಗೂ ಬಿಸ್ನೀರು ಇರ್ತಾವೆ ರೀ ಅವ್ರಿಗೆ. ಹಾಟ್ ವಾಟ್ರ್ ಅಂತಂದು ಇರ್ತೈತಿ. ಇವು ಖಾಲಿ ಆದ್ರೆ ಅಲ್ಲಿ ತೊಗೊಂಡಿರ್ತಾರೆ. ಅದು ಏನು ತೊಂದರೆ ಇಲ್ಲ ರೀ ಅವ್ರಿಗೆ. ಮನೆಯೊಳಗೆ ಬಂದ್ರೂ ಬಿಸ್ನೀರು ರೀ. ಚಳಿ ಹೋಗೋವರೆಗೂ ನಾವು ಬಿಸ್ನೀರು ಬಿಸ್ನೀರು ನೋಡಿರಿ ಅವ್ರಿಗೆ. ನಾವು ಅದನ್ನ ಕುಡಿತೀವಿ. ಇಲ್ಲಿ ಅತೀ ಥಂಡಿ ಐತ್ರಿ ಕೋಲಾರ ಡಿಸ್ಟಿಕ್. ಹೀಗಾಗಿ ಸಾಕಾಗ್ಬಿಟ್ಟಿರ್ತೈತೆ ರೀ. ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ಏಳಂಗೆ ಮನ್ಸು ಬರೋದಿಲ್ಲ ರೀ ಏಳಾಕ. ಆ ಥರ ಚಳಿ, ಮಳೆ ಒಂದು ಹತ್ಕೊಂಡ್ಬಿಟ್ಟೈತೆ ರೀ ಅದ್ರಾಗ. ಹೆಚ್ಚಿನ ಮಳೆ ಐತ್ರಿ ಇಲ್ಲಿ ಕೋಲಾರ ಡಿಸ್ಟಿಕ್ನಾಗ. ಚಳಿಗಾಲ ಬಂತಂದ್ರೆ ಇಲ್ಲಿ ಮಳೆ ಸ್ಟಾರ್ಟ್ ನೋಡಿರಿ. ಇದು ಒಂಥರ ಇಲ್ಲಿ ಲೆದರ ಬೇರೆ ಐತ್ರಿ. ಹಿಂಗಾಗಿ ನಾನು ಈಗ ಅನ್ನ ಆರಕ್ಕೆ ಬಿಟ್ಟಿದ್ರಿ, ಅದನ್ನು ಸ್ವಲ್ಪ ಹಾಕಿ ಬಾಳ್ಗಿಗೆ ಹಾಕಿ ಕಲಸ್ಕೊಳಕತ್ತೇನೆ ರೀ. ಬೆಳ್ಳುಳ್ಳಿ ರೈಸ್ ಅವ್ರಿಗೆ ಎಷ್ಟು ಬೇಕು ಅಷ್ಟೇ ಕಾಯ್ಸಿರ್ತೀನಿ ರೀ. ನಾನು ಬೆಳಗ್ಗೆ ರೈಸ್ ತಿನ್ನೋಂಗಿಲ್ಲ, ನಾವು ಬೇರೆ ಮಾಡ್ಕೊಂಡಿರ್ತೀವಿ ನಮ್ಮ ಯಜಮಾನ್ರು ನಾವು ತಿಂಡಿನ. ಅವ್ರಿಗೆ ಬೆಳ್ಳುಳ್ಳಿ ರೈಸು ಮಾಡಿ ಕಟ್ಟಾಕತ್ತೇನೆ ರೀ. ಮಲ್ಕೊಂಡಿದ್ರು, ಇವಾಗ ಎಬ್ಬಿಸ್ಬಿಟ್ಟು ಸ್ನಾನ ಅದನ್ನು ಮಾಡಿಸಿ ಬಟ್ಟೆ ಅದನ್ನೆಲ್ಲ ಹಾಕಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಾಕತ್ತಿದ್ರು ಅವರು. ನಾನು ಬಂದೆ ಒಳಗೆ, ಅವ್ರಿಗೆ ಕಟ್ಟಿದ್ರಾಯ್ತು ಬಾಕ್ಸಿಗೆ ಅಂತಂದು. ನಾ ಇವಾಗ ಕಲಸಿ ಮ್ಯಾಗ ಸ್ವಲ್ಪ ಕೊತ್ತಂಬರಿನ ಅದಕ್ಕೆ ಉದುರ್ಸಾಕತ್ತೇನೆ ರೀ. ನನ್ನ ಮಕ್ಳಿಗೆ ಅದು ತರಕಾರಿನ ತಿನ್ನಂಗಿಲ್ಲ ರೀ ಅವ್ರಿಗೆ, ಅದು ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ ರೀ ಅವ್ರಿಗೆ. ಹಿಂಗಾಗಿ ಅವ್ರಿಗೆ ಕಲಸಿಟ್ಟು ಬಾಕ್ಸಿಗೆ ಕಟ್ಟಾಕ್ತಾರೆ ರೀ. ಇಬ್ರಿಗೆ ಬೇರೆ ಬೇರೆ ಬಾಕ್ಸ ರೀ ಅವ್ರಿಗೆ. ಅವ್ನ ಥರ ಈಕಿಗಿಲ್ಲ ರೀ, ಈಕಿನ ಥರ ಅವ್ನಿಗಿಲ್ಲ ರೀ. ಹಿಂಗಾಗಿ ಬೇರೆ ಬೇರೆ ಬಾಕ್ಸ ರೀ ಅವ್ರಿಗೆ. ಮತ್ತು ನ್ಯಾಪ್ಕಿನ್ನು ಇದನ್ನೆಲ್ಲ ಇಟ್ಟು ಕಟ್ಟೋದ್ರಾಗ ಅಂದ್ರೆ ತೇರು ಎಳ್ದಿರ್ತೈತೆ ನೋಡಿರಿ. ಬೆಳಗ್ಗೆ ಎದ್ದು ಬಿಟ್ಲೆ ನನ್ನ ಮಕ್ಕಳು ಸ್ಕೂಲ್ ಕಳ್ಸಿದ್ನಪ್ಪ ಅಂದ್ರೆ ನಮ್ಮೂರು ಸೋಮೇಶ್ವರ ಜಾತ್ರೆ ತೇರು ಎಳ್ದಂಗೆ ರೀ ನನ್ನ ಮಕ್ಕಳನ್ನ ಸ್ಕೂಲ್ ಕಳ್ಸಿದ್ನಿ ಅಂದ್ರೆ. ಅವರು ದೇವ್ರಿಗೆ ಏನೆಲ್ಲ ನಮಸ್ಕಾರ ಮಾಡಿ ಬಂದು ಕೂತ್ಕೊಂಡು ಹಾಕ್ಕೊಡು ಮಮ್ಮಿ ಅಂದರು, ಹಾಕ್ಕೊಂಡು ತಿನ್ನಾಕತ್ತಾರ. ಇಬ್ಬರು ಒಂದೇ ತಟ್ಟೆಯಾಗ ತಿಂತಾರೆ ರೀ. ಸ್ವಲ್ಪ ಬಿಟ್ಟರೆ ಅದ್ರ ನಂಗೆ ಒಲ್ಲೆ ಅಂತಂದು ಅದಕ್ಕೆ ನಾನು ಕೂತ್ಕೊಂಡು ತಿನ್ಸಾಕತ್ತೀನಿ ರೀ ಅವ್ರಿಗೆ.
ಹಿಂಗೆ ತಿನ್ನಿಸಿದ್ರೆ ಪೂರ್ತಿ ತಿಂತಾರೆ, ಇಲ್ಲಾಂದ್ರೆ ತಿನ್ನೋದೇ ಇಲ್ಲರಿ. ಇಂಥ ನನ್ನ ಮಕ್ಳು ಅದಾರ ನೋಡಿರಿ. Thanks friends, ಇವತ್ತಿನ ವ್ಲಾಗ್ ಇಷ್ಟೇ. Thank you. ಅಂದಂಗೆ ನಿಮ್ಗೆ ಹೇಳೋದೇ ನೆನಪಾತ್ರಿ, ಇವತ್ತು ಬಾಗ್ಲನ ತೆಗ್ಯಾಕೆ ಹೋದ್ರೆ ಕಿಲಿ ಹಾಕಿರ್ತೀವಿ ರೀ ಹೊರಗಿನ ಗೇಟ್. ತೆಗ್ಯಾಕೆ ಹೋದ್ರೆ ಏನು ಮಾಡಿದ್ರು ತೆಗ್ಯಾಕೆ ಬರಲಿಲ್ಲ ರೀ. ಸಿಟ್ಟು ಹತ್ತಿ ಮಕ್ಕಳು ಸ್ಕೂಲ್ಗೆ ಹೊಂಟೊತ್ತಾಗಿತ್ತು ರೀ. ಹಿಂಗಾಗಿ ಕಿಲಿ ಒಡೆದು ಬಾಗ್ಲ ತೆಗೆದು ನೋಡಿರಿ ನಾನು.